ಸಂವಿಧಾನ ಬಂದು 74 ವರ್ಷಗಳು ಆದರೂ ಸಹ ಅಲ್ಲಿಂದ ಇಲ್ಲಿಯ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ಮೂಲಭೂತ ಹಕ್ಕುಗಳು ಸಿಗದಿಲ್ಲದ ಕಾರಣ ಆನೇಕಲ್ ತಾಲೂಕು ಡಾಕ್ಟರ್ BR Ambedkar ಯುವಕ ಸಂಘದ ವತಿಯಿಂದ ಭಾರೀ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ಪ್ರಗತಿಪರ ಚಿಂತಕರು ಮತ್ತು ದಲಿತ ಮುಖಂಡರುಗಳು ಮತ್ತು ದಲಿತ ಹೆಣ್ಣು ಮಕ್ಕಳ ಮುಖಂಡರುಗಳು ಮತ್ತು ಎಲ್ಲ ವಿದ್ಯಾರ್ಥಿ ಮುಖಂಡರುಗಳು ಮತ್ತು ಈ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ದಲಿತ ಕಾರ್ಯಕರ್ತರು ಮತ್ತು ಈ ಕಾರ್ಯಕ್ರಮದ ಎಲ್ಲ ಅಂಬೇಡ್ಕರ್ ಯುವಕ ಸಂಘದ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ವಿನಂತಿ. ಜೈ ಭೀಮ್. ಈ ಪ್ರತಿಭಟನೆ ಕಾರ್ಯಕ್ರಮ ಅಂದರೆ ನಾವು ಆನೇಕಲ್ಲು ASP junior college ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದವರೆಗೆ ತಾಲೂಕು ವ್ಯಾಪ್ತಿಯಲ್ಲಿ ಯಾರೇ ಒಂದು ಊರ ಹಳ್ಳಿಯಲ್ಲಿ ಸತ್ತರೆ ಅವಾಗ ಮಣ್ಣು ಮಾಡೋಕೆ ಒಂದು ಮಶಾನ ಇಲ್ಲದ ಅದಕ್ಕೆ ರುದ್ರಭೂಮಿ ಮತ್ತು ಮಶಾನ ಮಂಜೂರು ಮಾಡಿಕೊಡ್ಬೇಕು. ತಲಾ 2 ಎಕರೆ ಎಲ್ಲಿ ತಾಲೂಕಲ್ಲಿ ಕೆಲವು ಹಳ್ಳಿಗಳಿದೆ, ಕೆಲವು ಹಳ್ಳಿಗಳಲ್ಲಿ ಇಲ್ಲ. ಆ ವಿಚಾರ ಒಂದು ಈ ತಾಲೂಕು ವ್ಯಾಪ್ತಿ ಸರ್ಕಾರಿ ಜಾಗದಲ್ಲಿ ಎಷ್ಟು ಜನ ಕಡು ಬಡವರು, ಈ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ಜಾತಿ ವರ್ಗದವರು ಕಡು ಬಡವರು ಯಾರೋ 94C ಅರ್ಜಿ ಹಾಕಿರುವ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಮನೆಗಳಿಗೆ 94C ಅರ್ಜಿಯಲ್ಲಿ ಸಕ್ರಮಗೊಳಿಸಿ ಅವ್ರಿಗೆ ಹಕ್ಕುಪತ್ರ ಕೊಡಬೇಕಾಗಿ ಅದೊಂದು ಒತ್ತಾಯ ಮಾಡ್ತಾಯಿದ್ದೀರಿ. ಯಾರು ಬಗುರುಕುಂ ಸಾಗುವಲ್ಲಿ 50, 53, 57 ಹಾಕಿರ್ತಕ್ಕಂಥ ಅರ್ಜಿಗಳನ್ನ ಅವರು ಪರಿಶೀಲಿಸಿ ಅವ್ರಿಗೂ ಸಹ ಹಕ್ಕುಪತ್ರ ಮತ್ತು ಸಾಗುವಳಿ ಚೀಟಿ ಕೊಡಬೇಕಾಗಿ ನಾವು ಸಂಘಟನೆ ವತಿಯಿಂದ ಹಕ್ಕುಗಳನ್ನ ಒತ್ತಾಯಿಸ್ತಾ ಇದ್ದೀರಿ. ಅದೇ ರೀತಿ 54 ವರ್ಷ ಮೇಲ್ಪಟ್ಟ 7 ತಾಲೂಕು ವ್ಯಾಪ್ತಿಯಲ್ಲಿ 7 ಪೊಲೀಸ್ ಸ್ಟೇಷನಲ್ಲಿ ಠಾಣೆಯಲ್ಲಿ ಇರ್ತಕ್ಕಂಥ 54 ವರ್ಷ ಮೇಲ್ಪಟ್ಟ ಯಾರೇ ಒಬ್ಬ ವ್ಯಕ್ತಿ ಮೇಲೆ ರೌಡಿ ಶೀಟ್ ಇದ್ದರೆ ಆ ರೌಡಿ ಶೀಟ್ ಪಟ್ಟಿಯಿಂದ ಕೈ ಬಿಡಬೇಕಾಗಿ ಆ ವಿಚಾರವಾಗಿ ಒಂದು ಪ್ರತಿಭಟನೆ ಮಾಡ್ತಾಯಿದ್ರಿ. ಮತ್ತು ಈ ಆನೇಕಲ್ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಮೊಕದ್ದಮೆಗಳು ಆಗ್ತಾ ಇದ್ದಾರೆ ದಲಿತರ ಮೇಲೆ ಮತ್ತು ಅಮಾಯಕರ ಮೇಲೆ. ಆ ಸುಳ್ಳು ಪ್ರಕರಣಗಳನ್ನು ನಾವು ತಡೆಗಟ್ಟಬೇಕಾಗಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ನಮಸ್ತೆ, ನಮ್ಮ ಹೆಸರು ರೇಣುಕಾ ಅಂತೇಳಿ, ಅಂಬೇಡ್ಕರ್ ಯುವಕರ ಸಂಘ ಮಹಿಳಾ ರಾಜ್ಯಾಧ್ಯಕ್ಷರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾಧ್ಯಕ್ಷರು. ಏನು ಇವತ್ತು ನಿಮ್ಮನ್ನು ಕರೆದಿರೋ ಉದ್ದೇಶ ಅಂತ ಹೇಳಿದ್ರೆ, ಮೂಲಭೂತ ಸೌಕರ್ಯಗಳ ಕುರಿತು ಡಾಕ್ಟರ್ BR Ambedkar ಯುವಕರ ಸಂಘದಿಂದ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತೇಳಿ ಆನೇಕಲ್ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಹಾಗೂ ಹಳ್ಳಿ ಹಳ್ಳಿಗೂ ಒಂದು ಆಟೋ ಒಂದು ರೆಡಿ ಮಾಡಿ ಬಿಟ್ಟಿದ್ದೀವಿ. ಆಗ ಎಲ್ಲ ಗ್ರಾಮಸ್ಥರಿಗೂ ಹೋಗಿ ಅವರು ಏನು ಮೂಲಭೂತ ಸೌಕರ್ಯಗಳು ಏನಿದೆ ಅದನ್ನು ಒತ್ತಾಯಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅನ್ನೋ ಉದ್ದೇಶದಿಂದ ಎಲ್ಲರನ್ನೂ ನಾವು ಕರೀತಾ ಇದ್ದೀವಿ. ಇಲ್ಲಿ ಯಾವ ಸಂಘಟನೆ ಬರಬಾರ್ದು, ಸಂಘಟನೆ ಬರಬೇಕು ಅಂತ ಹೇಳಿ ನಾವು ಹೇಳಿದ್ವಿ. ಎಲ್ಲ ಸಂಘಟನೆಗಳೂ ಬರ್ಬೋದು, ಈ ಒತ್ತಾಯ ನಮ್ಮೊಬ್ಬರಿಗೆ ಅಲ್ಲ, ಸಾರ್ವಜನಿಕರಲ್ಲಿ ಮತ್ತು ಹಿಂದುಳಿದ ವರ್ಗದಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಆ ಅನ್ಯಾಯದ ಕುರಿತು ಹಾಗೂ ದಲಿತ ಸಂಘರ್ಷ ಸಮಿತಿ ಅಂದರೆ ಎಲ್ಲ ಹಿಂದುಳಿದ ವರ್ಗದಲ್ಲಿ ಯಾರಲ್ಲಿ ಕಡು ಬಡವರು ಇದ್ದಾರೆ, ಅವ್ರಿಗೆ ಯಾರು 94C ಆಗಲಿಲ್ಲ, 91 ಏನಾಗಲಿಲ್ಲ, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಮಾಡಿಕೊಡ್ಲೇಬೇಕು ಅಂತೇಳಿ ಡಾಕ್ಟರ್ BR Ambedkar ವತಿಯಿಂದ ಡಾಕ್ಟರ್ ಮರಸೂರು ಕೃಷ್ಣಪ್ಪರು ಹಮ್ಮಿಕೊಂಡಿದ್ದಾರೆ. ಇದಕ್ಕಾಗಿ ಎಲ್ಲ ಗ್ರಾಮಸ್ಥರು ಸೇರಬೇಕು, ಎಲ್ಲ ಪದಾಧಿಕಾರಿಗಳು ಸೇರಬೇಕು, ಎಲ್ಲ ರಾಜ್ಯಾಧ್ಯಕ್ಷರು ಸೇರಬೇಕು, ಎಲ್ಲರೂ ಸೇರಿದ್ರೇ ಇಲ್ಲೊಂದು ಮೂಲಭೂತ ಸೌಕರ್ಯಗಳಿಗೆ ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇಲ್ಲಿ ಎಲ್ಲಿ ಸೇರಿದೀವಿ ಅಂದರೆ ಸ್ಥಳ ASB ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗ. ಹಾಗಾಗಿ ಎಲ್ಲರೂ ಬರಬೇಕು ಅಂತೇಳಿ ಈ ಪ್ರತಿಭಟನೆಗೆ ಎಲ್ಲರೂ ಸಹಕರಿಸಬೇಕು, ಈ ದಲಿತ ಪರ ಸಂಘಟನೆಗಳಿಗೆ ಎಲ್ಲರೂ ಬರಬೇಕು ಅಂತ ಹೇಳ್ತಾ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಕನ್ನಡ ಪರ ಸಂಘಟನೆಗಳು ಬರಬೇಕು ಅಂತ ತಿಳಿಸ್ತಾ ಇದ್ದೀವಿ, ಮಹಿಳಾ ಸಂಘಟನೆಗಳು. ಸರ್ ರ್ಯಾಲಿ ಬಂದು ನಮ್ಮದು ASB ground ಆಟದ ಮೈದಾನದಿಂದ ತಾಲೂಕು ಕಚೇರಿ ಮುಂಭಾಗದವರೆಗೂ ನಮ್ಮ ರ್ಯಾಲಿ. ನಮ್ಮದು ಈ ಹೋರಾಟಗಳು ನಮ್ಮದು ಇವಾಗ ಅವ್ರು ಕೈಗೊಳ್ಳಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಿರುತ್ತೆ, ನಮ್ಮ ಏನು ವಿಧಾನಸೌಧ ಮುತ್ತಿಗೆ ಆಗುವ ಒಂದು ಇದನ್ನ ನಾವು ನಂಬ್ಕೊಂಡಿದ್ದೀವಿ. ಇದನ್ನ ಅವ್ರು ಎಚ್ಚೆತ್ಕೊಂಡು ನಮ್ಮ ತಹಶೀಲ್ದಾರ್ ಆಗ್ಬೋದು, ನಮ್ಮ AC ಸಾಹೇಬ್ರಾಗ್ಬೋದು, DC ಅವರಾಗ್ಬೋದು, ಪ್ರತಿಯೊಬ್ಬರು ಈ ಮೂಲಭೂತ ಸೌಕರ್ಯಗಳಲ್ಲಿ ಇನ್ನೂ ಕೆಲವರಿಗೆಲ್ಲ ಹಕ್ಕುಪತ್ರಗಳು ಬಂದಿಲ್ಲ. ನಾವೇನು ನಮ್ಮನೆ ಕೆಲಸಗಳು ಮಾಡಿಕೊಡಿ ಅಂದಿಲ್ಲ, ಕಡು ಬಡವ್ರು ಇರೋರಿಗೆ ಅವ್ರಿಗೆ ಆಗಿರೋಂಥ ಅರ್ಜಿಗಳಿಗೆ ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಅವ್ರು ಅಲ್ಲಿ ಅನುಕೂಲ ಮಾಡಿಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ರಾಜೀನಾಮೆಗಳು ಕೊಡ್ಬೇಕು ಅವರೆಲ್ಲ. ಈಗ ನಾವೇನು ನಮ್ಮ ಕಷ್ಟನ ಹೇಳ್ಕೊಂಡಾಗ ಅವ್ರು ನಮ್ಮ ಕಷ್ಟಕ್ಕೆ ನಾವು ಪ್ರತಿಫಲಿಸ್ಲಿಲ್ಲ ಅಂದಮೇಲೆ ಅವರಿದ್ದು ಸರ್ಕಾರದಲ್ಲಿ ಇದ್ದು ಏನು ಪ್ರಯೋಜನ? ರಾತ್ರಿ ಕುತ್ಕೋತೀವಿ, ಮಹಿಳೆಗಳು ನಮ್ಮ ಏನು ಸಂಘಟನೆಗಳು, ನಮ್ಮ ಹೆಣ್ಣು ಮಕ್ಕಳು ಮಹಿಳೆಗಳಿರ್ತಾರೆ, ಅರವರಾತ್ರಿಗಳು ನಾವು ತಗೊಂತೀವಿ, ಧ್ವನಿ ಇದಕ್ಕೇನಿರುತ್ತೆ ಆ ಧ್ವನಿ ಮುದ್ರಕಗಳಲ್ಲೂ ನಾವು ಪರ್ಮಿಷನ್ಗಳು ತಗೋತೀವಿ, ಅಲ್ಲಿ ನಾವು ಕುತ್ಕೊಂಡು ಅರವರಾತ್ರಿ ಪ್ರತಿಭಟನೆ ಮಾಡೇ ಮಾಡ್ತೀವಿ. ಇದನ್ನ ನಿಲ್ಲಲ್ಲ
ಹೌದು.
ಸರ್. ನಮ್ಮದು DC ಬರಬೇಕು. DC ಬಂದು ಆ ಒತ್ತಾಯಗಳ ಲಾಸ್ಟ್ ಟೈಮು ನಮ್ಮದು ಒಕ್ಕೂಟದ ಮೀಟಿಂಗಲ್ಲಿ DC ಒತ್ತಾಯಿಸಿ ನಾವು ಮಾತಾಡಿದ್ವಿ, ಕೇಳಿದ್ವಿ. ಕೇಳಿ ಇವಾಗ ನಾನೇ ಒಂದು ಅರ್ಜಿ ಕೊಟ್ಟೆ. ಮುಗ್ಳೂರಲ್ಲಿ ಒಂದು ಮುನಿಸ್ವಾಮಿ ಲಿಂಗಪ್ಪ ಅನ್ನೋರಿಗೆ 1999ರಲ್ಲಿ ಒಂದು PTSL order ಆಯಿತು. PTSL order ಆಗಿ ಸುಮಾರು ಅರ್ಜಿಗಳನ್ನ ಹಾಕ್ಕೊಂಡ್ವಿ ನಾವು. ಅರ್ಜಿಗಳು ಹಾಕ್ಕೊಂಡು ಸಹ ಅಲ್ಲಿ ಮನುವಾದಿಗಳಿಗೆ ಮಾತ್ರ ಅಲ್ಲಿ ಸಹಾಯ ಮಾಡ್ತಾ ಇದ್ದಾರೆ ನಮ್ಮ DC SC ಅವ್ರು ಬಿಟ್ಟರೆ ಯಾವ ದಲಿತರಿಗೆ ಮಾಡಲಿಲ್ಲ. 1999ರಲ್ಲಿ ಒಂದು ಆರ್ಡರ್ ಆಗಿರೋದು ಮುಗ್ಳೂರು ಜಮೀನಲ್ಲಿ ನಾವೊಂದು ಅರ್ಜಿ ಕೊಟ್ಟಾಗ ಒಂದು 20 ಅರ್ಜಿಗಳು ಸ್ವೀಕರಣೆ ಮಾಡಿದ್ದಾರೆ. ಇವಾಗಲೂ ಅವ್ರ ಪೊಸಿಷನ್ ಬಿಟ್ಕೊಡ್ಲಿಲ್ಲ. ಕೇಳಿದ್ರೆ ಇವತ್ತು ಬರ್ತೀನಿ ನಾಳೆ ಬರೀ ಸಬೂಬು ಹೇಳ್ತಿದ್ದಾರೆ. ಈ ಸಬೂಬುಗಳಿಗೆ ಅವ್ರಿಗೆ ಇವಾಗ ನಮ್ಗೆ ಉತ್ತರ ಕೊಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅರವರಾತ್ರಿ ಧರಣಿನೂ ಮಾಡ್ತೀವಿ, ವಿಧಾನಸೌಧ ಮುತ್ತಿಗೆನೂ ಹಾಕ್ತೀವಿ ಅಂತ ಹೇಳ್ತಾ ಈ
ಹಿಡ್ಕೊಪ್ಪ ಇದು.